ನಿನ್ನೆ ಮಂಡ್ಯದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಫುಲ್ ರೆಸ್ಪೆಕ್ಟ್. ಅದರಲ್ಲೂ ರವಿ ಗಾಣಿಗ ಅವರು ನಮಸ್ಕರಿಸಿ ಕಾಲಿಗೆ ಬಿದ್ದು ಆಶೀರ್ವಾದ ಕೂಡ ಪಡೆದರು. ಆದರೆ ಇವತ್ತು ಫುಲ್ ಉಲ್ಟಾ. ನಿನ್ನೆ ಫುಲ್ ರೆಸ್ಪೆಕ್ಟು, ಇವತ್ತು ಫುಲ್ ಪ್ರೊಟೆಸ್ಟು. ನಿನ್ನೆ ಮಂಡ್ಯದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರ ಕಾಲಿಗೆ ಬಿದ್ದು ನಮಸ್ಕರಿಸಿದರು ಕಾಂಗ್ರೆಸ್ ಶಾಸಕರು. ಆದರೆ ಇವತ್ತು ಮೈಸೂರಿನಲ್ಲಿ ಕಾಂಗ್ರೆಸ್ನಿಂದಲೇ ಪ್ರೊಟೆಸ್ಟ್. ದಿಶಾ ಸಭೆಯಲ್ಲಿ ಶಾಸಕ ravi ganiga H D Kumaraswamy ಅವರ ಕಾಲಿಗೆ ಬಿದ್ದು ಮಾತನಾಡಿದರು. ಆದರೆ ಈಗ ಮೈಸೂರು ಜಿಲ್ಲಾ ಪಂಚಾಯಿತಿ ಕಚೇರಿ ಎದುರು ಕುಮಾರಸ್ವಾಮಿ ಅವರ ವಿರುದ್ಧ ಪ್ರತಿಭಟನೆ ನಡೀತಾ ಇದೆ. ಎಸ್, ದಿಶಾ ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ಸಮಿತಿ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾಗಿ ಜಿಲ್ಲೆಯಲ್ಲಿ ವಿವಿಧ ಅಭಿವೃದ್ಧಿ, ಸಮಾಜ ಕಲ್ಯಾಣ ಮತ್ತು ಇತರೆ ಜನಸ್ನೇಹಿ ಕಾರ್ಯಕ್ರಮಗಳನ್ನು ಜಾರಿಗೆ ತರೋದಕ್ಕೆ ಭಾರತ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ದಿಶಾವನ್ನು ಸ್ಥಾಪಿಸಿದೆ. ಈ ದಿಶಾವನ್ನು ಸ್ಥಾಪಿಸಿದ ನಂತರ ಇಲ್ಲಿರುವಂತಹ ಸಂಸದರುಗಳು ಅದನ್ನು ಹೆಡ್ ಮಾಡ್ತಾರೆ ಮತ್ತು ಭಾಗವಹಿಸ್ತಾರೆ ಸಭೆಗಳಲ್ಲಿ. ಇಂತಹ ಸಭೆಗಳು ಆಗಾಗ್ಗೆ ನಡೀತಾ ಇರುತ್ತೆ. ತಿಂಗಳಿಗೊಂದು ನಡೆಸಬೇಕು ಅಂತ ಇದೆ, ಆದರೆ ಅದು ಸರಿಯಾಗಿ ನಡೀತಾ ಇಲ್ಲ ಅನ್ನೋದು ಎಲ್ಲ ಜಿಲ್ಲೆಗಳಿಂದ ಬರ್ತಾ ಇರುವಂತಹ ಆರೋಪ. ಆದರೆ ನಿನ್ನೆ ಮಂಡ್ಯದಲ್ಲಿ ದಿಶಾ ಸಭೆಗೆ ಆಗಮಿಸಿದಂತ ಕುಮಾರಸ್ವಾಮಿ ಅವರ ಕಾಲಿಗೆ ನಮಸ್ಕರಿಸ್ತಾರೆ ರವಿ ಗಾಣಿಗ ಅವರು. ಆದ್ರೆ ಇವತ್ತು ಮೈಸೂರು ಜಿಲ್ಲಾ ಪಂಚಾಯಿತಿ ಕಚೇರಿ ಎದುರು ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಕಾರಣ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ. ಎಸ್, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ದಿಶಾ ಸಭೆ ನಡೆಯುತ್ತೆ. ಸ್ಥಳೀಯ ಸಂಸದರು ಕೇಂದ್ರದಿಂದ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸುವಲ್ಲಿ ಕುಮಾರಸ್ವಾಮಿ ಅವರು ಕಂಪ್ಲೀಟ್ ಫೇಲಿಯರ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಮೈಸೂರು ಮಂಡ್ಯ ಜಿಲ್ಲೆಗಳಿಗೆ ಅನುದಾನ ತರಲು ಕೂಡ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತ ಆಗಿದೆ. ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು.
ಬೇಕು ಬೇಕೇ ಬೇಕು. ಸುಳ್ಳು ಹೇಳಿ ಗೆದ್ದ ಕುಮಾರಸ್ವಾಮಿಗೆ ಬೇಕೇ ಬೇಕು, ಬೇಕೇ ಬೇಕು. ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸಚಿವ ಕುಮಾರಸ್ವಾಮಿಗೆ, ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಂಡ್ಯ ಜನತೆಗೆ ಮೋಸ ಮಾಡಿದ ಕುಮಾರಸ್ವಾಮಿಗೆ, ಸುಳ್ಳು ಹೇಳಿ ಗೆದ್ದ ಕುಮಾರಸ್ವಾಮಿಗೆ, ಸುಳ್ಳು ಹೇಳಿ ಗೆದ್ದ ಕುಮಾರಸ್ವಾಮಿಗೆ. ಸುಳ್ಳು
ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ ಸುರೇಶ್. ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಒಂದು ಕಡೆ ಸನ್ಮಾನ, ಇನ್ನೊಂದು ಕಡೆ ಪ್ರತಿಭಟನೆ, ಒಂದು ಕಡೆ ರೆಸ್ಪೆಕ್ಟು, ಮತ್ತೊಂದು ಕಡೆ ಪ್ರೊಟೆಸ್ಟು, ಏನಿದು ದ್ವಂದ್ವ?
ನಿಜಕ್ಕೂ ರಾಧಾ ಅವರೇ, ಕಾಂಗ್ರೆಸ್ನ ಕಾರ್ಯಕರ್ತರು ಕುಮಾರಸ್ವಾಮಿಯ ವಿರುದ್ಧ ಹುರಿದು ಬಿದ್ರೆ ಮತ್ತೆ ಕಾಂಗ್ರೆಸ್ನ ಎಂ ಎಲ್ ಎ ಕುಮಾರಸ್ವಾಮಿ ಅವರ ಬಳಿ ಆಶೀರ್ವಾದವನ್ನ ಪಡ್ಕೊಳ್ಳೋದು ಮುಂದಾಗಿರೋದು. ನಿನ್ನೆ ಮಂಡ್ಯದ ರವಿಕುಮಾರ್ ಗಣಿಗ ಅವರು ಆಶೀರ್ವಾದವನ್ನ ಪಡೆದ್ರು. ಆದ್ರೆ ಕುಮಾರಸ್ವಾಮಿಗೆ ಸಿಎಂ ತವರಿನಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರಿಂದ ಪ್ರತಿಭಟನೆಯ ಬಿಸಿ ತಟ್ಟಿದೆ. ಯಾಕಂದ್ರೆ ಮೇಕೆದಾಟು ಯೋಜನೆಯನ್ನ ಒಪ್ಪಿಗೆಗೊಳಿಸುವಲ್ಲಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ವಿಫಲ ಆಗಿದ್ದಾರೆ ಅನ್ನೋ ವಿಚಾರವನ್ನ ಮುಂದಿಟ್ಕೊಂಡು ಮೈಸೂರಿನ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ದಿಶಾ ಸಭೆಗೂ ಮುನ್ನ ಕಾಂಗ್ರೆಸ್ನ ಕಾರ್ಯಕರ್ತರು ಕುಮಾರಸ್ವಾಮಿಯ ಸಭೆಗೆ ವಿರೋಧಿಸಿ ಆಕ್ಷೇಪವನ್ನ ವ್ಯಕ್ತಪಡಿಸಿ ಪ್ರತಿಭಟನೆಯನ್ನ ಕುಮಾರಸ್ವಾಮಿಯವರ ವಿರುದ್ಧ ಮಾಡಿದ್ರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರ ಮನವೊಲಿಸುವಂತಹ ಪ್ರಯತ್ನವನ್ನು ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿಗೂ ಕೂಡ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ ಅಂತೇಳಿ ವಿಚಾರ ಗೊತ್ತಾದ ಬಳಿಕ ಕುಮಾರಸ್ವಾಮಿ ಅವರು ಮಾಧ್ಯಮಗಳ ಜೊತೆಗೆ ಮಾತನಾಡಿದ್ರು. ನಾನು ಈಗ ಮೊದಲ ಹೇಳಿದ ಮಾತಿನಂತೆ ನಾನು ಕೂಡ ಈಗ ಬದ್ಧ ಆಗಿದ್ದೇನೆ. ಐದೇ ನಿಮಿಷದಲ್ಲಿ ನರೇಂದ್ರ ಮೋದಿ ಅವರ ಬಳಿ ನಾನು ಗ್ರೀನ್ ಸಿಗ್ನಲ್ ಅನ್ನ ಕೊಡಿಸ್ತೇನೆ. ಆದ್ರೆ ಕಾಂಗ್ರೆಸ್ನ ನಾಯಕರು ತಮಿಳುನಾಡಿನ ಮಿತ್ರ ಪಕ್ಷದ ಜೊತೆಗೆ ಮಾತನಾಡಬೇಕು. ಆ ಮಾತನಾಡದೆ ಏಕಾಏಕಿ ಇಲ್ಲಿ ಪರ್ಮಿಷನ್ ಅನ್ನ ಕೊಡಿಸಿ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಕೂಡ ಕುಮಾರಸ್ವಾಮಿ ಅವರು ಕೂಡ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಮಂಡ್ಯದಲ್ಲಿ ಕುಮಾರಸ್ವಾಮಿಗೆ ಕಾಂಗ್ರೆಸ್ ನಾಯಕರಿಂದಲೇ ಕೂಡ ಗ್ರ್ಯಾಂಡ್ welcome ಸಿಕ್ಕಿದ್ರೆ, ಮೈಸೂರಿನಲ್ಲಿ ಸಿಎಂ ತವರಿನಲ್ಲಿ ಕುಮಾರಸ್ವಾಮಿಗೆ ಪ್ರತಿಭಟನೆಯ ಬಿಸಿ ತಟ್ಟಿದೆ. ಹೀಗಾಗಿ ಪ್ರತಿಭಟನೆಯ ನಡುವೆಯೂ ಕೂಡ ಕುಮಾರಸ್ವಾಮಿ ಅವರು ಕೂಡ ಬಂದು ಮೈಸೂರಿನ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ದಿಶಾ ಸಭೆಗೆ ಮುಂದಾಗಿರುವಂತದ್ದು ರಾಧಾ ಅವರೇ.
ಓಕೆ, ಸೊ ಈಗ ದಿಶಾ ಸಭೆಗಳು ಕರೆಕ್ಟಾಗಿ ನಡೀತಾ ಇದ್ದಾವ ಆ ಭಾಗದಲ್ಲಿ?
ಹೌದು, ನಿನ್ನೆ ಅಷ್ಟೇ ಮಂಡ್ಯದಲ್ಲಿ ದಿಶಾ ಸಭೆಯನ್ನ ಮುಖ್ಯ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ, ಕೇಂದ್ರ ಸಚಿವರು ನಡೆಸಿರುವಂತದ್ದು. ಇವತ್ತು ಮೈಸೂರಿನಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳನ್ನ ರೂಪುರೇಷ ರೂಪುರೇಷೆಗಳು ಜೊತೆಗೆ ಏನೆಲ್ಲ ಕೇಂದ್ರ ಸರ್ಕಾರದಿಂದ ಯೋಜನೆಗಳನ್ನ ತರಬೇಕು, ಜೊತೆಗೆ ಮೊದಲು ತಂದಿರತಕ್ಕಂಥ ಯೋಜನೆಗಳು ಇಂಪ್ಲಿಮೆಂಟ್ ಆಗಿದ್ದಾವ, ಇವೆಲ್ಲ ವಿಚಾರಗಳು ಜೊತೆಗೆ ವಿವಿಧ ಇಲಾಖೆಗಳ ಜೊತೆಗೆ ಮೈಸೂರಿನ ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ ಅವರನ್ನು ಒಳಗೊಂಡಂತಹ ಸಭೆಯಲ್ಲಿ ಇವತ್ತು ಕುಮಾರಸ್ವಾಮಿ ಅವರು ಪ್ರಗತಿ ಪರಿಶೀಲನೆಯನ್ನ ಕೂಡ ಮಾಡ್ತಿದ್ದಾರೆ. ಇದರ ಮಧ್ಯೆ ಆ ಇದೇ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಜಿ ಟಿ ದೇವೇಗೌಡರು ಕೂಡ ಕುಮಾರಸ್ವಾಮಿ ಅವರ ವಿರುದ್ಧ ಅಂತರವನ್ನ ಕಾಯ್ದುಕೊಂಡಿರುವಂತದ್ದು ಬಹಳ ವಿಶೇಷ. ರಾಧಾ.
Okay, thank you Suresh ನಿಮ್ಮ ಎಲ್ಲ ಮಾಹಿತಿಗಾಗಿ.